ಇವನು ಬೆಳಗ್ಗೆ ಬೆಳಗ್ಗೆ ಕಟಿಂಗ್ ಮಾಡಿಸ್ಕೊಬತ್ತೀನಿ ಅಂತ ಎಂಟು ಗಂಟೆಗೆ ಹೋದನು, ಹನ್ನೊಂದು ಗಂಟೆಗೆ ಬಂದವನೆ. ಚೆನ್ನಾಗಿ ಮಕ್ಕೋಗಿಸ್ಕೊಂಡ ನಾವು ಅಮ್ಮನ ಕೈಲಿ ಇವತ್ತು ಇವನು. ನೋಡಿ ಕಟಿಂಗ್ ಮಾಡ್ಸಿರೋ ಉಟ್ಟು ನೋಡಿ, ಕೂದಲೆಲ್ಲ ಹಂಗೆ ಬಿಡಿಸ್ಕೊ ಬಂದವನೆ, ಹಿಂದೆ ಮುಂದೆ ಎಲ್ಲ ಕೆರ್ಸ್ಕೊಂಡು ಯಾವ್ದೋ ನಾಯಿ ಕೆರ್ಸ್ಕೊಂಡಂಗೆ. ಈಗ ಕೊಡ್ತಾನೆ ನೋಡಿ.
ಏನೋ ಕಂದಲೇ, ಏನೋ ಏನೋ ಏನೋ.
ಈಗ ಇನ್ನೊಂದು ಕೆಲಸ ಕೊಟ್ಟದ್ದು ಇವನಿಗೆ, ಧರ್ಮಸ್ಥಳ ಸಂಘ ದುಡ್ಡು ಕಟ್ಬಿಟ್ಟು ಬರೋಗು ಅಂತ ಕಳಿಸ್ತಾ ಇದೆ. ಅದಕ್ಕೆ ಈ ರೇಂಜಲ್ಲಿ ರೆಡಿ ಹಾಕುತ್ತಾವ ನೋಡಿ. ಬ್ಯಾಗ್ ಎತ್ಕೊಂಡು ನಮ್ಮ ಅಂಗಡಿ ಕಡೆ ಒಂಟೆ ಲ್ಯಾಬ್ಗೆ ಹೋಗ್ಬೇಕು, ಈಗ ಟೈಮ್ ಆಗ್ಬಿಟ್ಟದ ಅಲ್ಲೇ. ಇವಾಗ ಇವನು ಇಲ್ಲಿ ಬರ್ತಾವ ನೋಡಿ, ಎಲ್ಲೋಗಿದ ದನ ಕಟ್ಟಾಕ್ಬಿಟ್ಟು ಬರಕ್ ಹೋಗೋನೆ. ರಜಾ ಐತೆ ಅಂತ ಇದೇ ಕೆಲಸ ಅವ್ನಿಗೆ ಮನೆ ತಾವ ಇವತ್ತು ದನ ಮೇಯಿಸೋದು ಚೆನ್ನಾಗಿ. ಎಲ್ಲಿಗೆ ಹೇಳೋ, ಎಲ್ಲಿಗೆ ಹೇಳಿದ್ರೆ ಮಾತ್ರ ಕರ್ಕೊಂಡು ಹೋಗೋದು ನಾನು, ಇಲ್ಲಾಂದ್ರೆ ಕರ್ಕೊಂಡು ಹೋಗಲ್ಲ. ಎಲ್ಲಿಗೆ ಹೇಳ ಹೇಳಿದ್ರೆ ಮಾತ್ರ. ಧರ್ಮಸ್ಥಳ ಸಂಘ ದುಡ್ಡು ಕಟ್ಟಾಕ್ ಹೋಯ್ತಾವ ನೀವು. ಅದು ಗಾಡಿ ಎತ್ಕೊ ಬಂದ ಆವಾಗಿಂದ ಸ್ಟಾರ್ಟ್ ಮಾಡ್ದ, ಸ್ಟಾರ್ಟ್ ಆಯ್ತಿಲ್ಲ. ಪೆಟ್ರೋಲ್ ನೋಡ್ಕೊಂಡಿಲ್ಲ, ಬಂದ್ಬಿಟ್ಟವನ್ ಪಾಪ. ಪೆಟ್ರೋಲ್ ಬೇಕೇನೋ? ಗೈಸ್, ಇವಾಗ ನಮ್ಮ ಲ್ಯಾಬಲ್ಲಿ ಆಯುಧ ಪೂಜೆ ಮಾಡ್ತಾಯಿದ್ದೀವಿ. ಬನ್ನಿ ತೋರಿಸ್ತೀನಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಅಂತ. ನೋಡಿ, ಡೆಕೋರೇಷನ್ನು ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಇದು ನಮ್ಮ ಲ್ಯಾಬ್ ಆಯುಧ ಪೂಜಾ.
ಎರಡ್ ಮೂರ್ ವಿಡಿಯೋ ಮಾಡಿದೆ, ಕೆಲಸ ಜಾಯಿನ್ ಆಗ್ಬಿಟ್ಟೆ, ಮುಂಚೆ ಕೆಲ್ಸಕ್ಕೆ ಹೋದೆ ಅಷ್ಟೇ.
ಹಾಂ ಹಾಂ
ಹೆವಿ ಇಂಟ್ರೆಸ್ಟ್ ಬಂದ್ಬಿಟ್ಟಿತ್ತು ನನಗೆ, ಮಾಡ್ಲೇಬೇಕು ಅಂತ ಮಾಡ್ಬಿಟ್ಟಿದ್ದೆ.
ಹಾಂ.
A few minutes later.
ಇವಾಗ ನಮ್ಮ ಮಾಗಡಿ ದಸರಾ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
The next day.
ಇವಾಗ ನಮ್ಮಮ್ಮ ಗಂಗಮ್ಮನ ಮಾಡೋಕ್ಕೆ ಅಂತ ಕೆರೆ ಹತ್ರ ಕರ್ಕೊಂಬತ್ತು ಅಲ್ಲಿಗೆ ಬಂದೆ. ಇದು ಬಂದು ನಮ್ಮ ಕೆಂಪಸಾಗರ ಕೆರೆ ಇದು. ಈ ಕೆರೆನ ನಮ್ಮ ನಾಡಪ್ರಭು ಕೆಂಪೇಗೌಡರು ಅವ್ರು ಕಟ್ಟಿಸಿರೋದು ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ. ಜನ ಜಾನುವಾರುಗಳಿಗೋಸ್ಕರ ಕಟ್ಟಿಸಿರೋದು ಇದನ್ನು. ನೋಡಿ, ಕೆರೆ ಎಲ್ಲ ಫುಲ್ ಕೋಡಿ ಆಗೈತೆ. ಫಸ್ಟೆಲ್ಲ ಬಂದಾಗ ನಾವು ಅಲ್ಲಿ ಮುಂದೆ ಹೋಗಿ ಪೂಜೆ ಮಾಡ್ಕೊಬತ್ತಿದ್ದೋ, ಇವಾಗ ಫುಲ್ ಕೋಡಿ ಆಗೈತೆ. ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಅಲ್ಲಿ ಎಷ್ಟೊಂದು ಜನ ಮಾಡೋರೆ.
Three hours later.
ಇವನ್ ನೋಡಿ, ನೋಟ್ಸ್ ಬರಿತೀನಿ ಅಂತ ಬಂದ್ಬಿಟ್ಟು ಎಂಥ ಸಾಂಗ್ ಹಾಕೊಂಡು ನೋಟ್ಸ್ ಬರೀತಾವ್ ನೋಡಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಇದು ನೋಟ್ಸ್ ಬರೆಯೋಬಿಟ್ಟು ಒಂದು ಅಲ್ಲಿ ಬರೆಯಕ್ಕೆ ಒಂದು ಕೊಟ್ಬಿಟ್ಟು ಬಂದವನಲ್ಲಿ. ಬರ್ಸೋದೇ ಜಾಸ್ತಿ ಇವನು ಇವನು ಬರೆಯೋದ್ಕಿನ.
ಮೀಟರ್ ಬೇಕು, ಮೀಟರ್ ಮೀಟರ್.
ಅದು ನೆಟ್ವಾಗಿರೋ ಸಾಂಗ್ ಹಾಕೋನೆ, ಎಂಥ ಸಾಂಗ್ ಹಾಕೊಂಡ್ ಬರೀತಾವನೆ ನೋಡಿ. ಇನ್ನೊಂದು ನೋಟ್ಸ್ ಇಲ್ಲಿ ಬರೆಯಕ್ಕೆ ಕೊಟ್ಟವನೆ. ನೋಟ್ಸ್ ನೋಟ್ಸ್ ಬರ್ಸ್ತಾವ್ ನೋಡಿ. ಈಗ ಕುಸುಮಕ್ಕನ ಕೈಲಿ
Later.
ನೋಡಿ ಹೆಂಗ್ ಬಿದ್ಕತಾನೆ, ಹೆಂಗ್ ಆಡ್ತಾನ ನೋಡು.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಗುರಾಯಿಸ್ತಾವನೆ ಏನಲ್ಲಿ, ಹೋಗ ಆಚೆ ಇದ್ದಿ, ಬಾಯ್ ಹಾಕ್ಬಿಡ್ತು ಅನ್ಕೊಂಡು.
ಬನ್ನಿ ಆಯ್ತು.
ಚೆನ್ನಾಗಿ ತಿರುಗ್ದ ಅವಾಗಿಂದ ಬಂದ್ ಬಿತ್ಕೊಂಡು. ಗೈಸ್ ನೋಡಿ, ಅವ್ನು ಶ್ಯಾಮ ಅವ್ನ ಗಾಡಿ ಕೀ ಎತ್ಕೊಂಡು ಹೋಗ್ಬಿಟ್ಟು ಪಾಪ ಆಟ ಆಡಿಸ್ತವನ್ ಕೊಡದಲೆ.
ಆಟ ಆಡ್ಬೇಡ ಸುಮ್ಮನೆ.
ನೋಡಿ ಏನ್ ಆಕ್ಟಿಂಗ್ ಮಾಡ್ತಾವನೆ ಅಣ್ಣ.
ಲೇ ಅವಾಗ ನಾನು ಹೊರಗಡೆ
ಪಾಪ ಎಕ್ಸ್ಪಲ್ಸ್ದು ಕೀ ಎತ್ಕೊಂಡು ಹೊಂಟೋಗೋ ನೀವಂದ.
ಲೇ
ನೋಡಿ ಏನ್ ಆಕ್ಟಿಂಗ್ ಮಾಡ್ತಾನೆ.
ಈ ತರ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆಕ್ಟಿಂಗ್ ಮಾಡ್ಬೇಡ ಲೇ.
ಕೊಟ್ಬಿಡ ಪಾಪಲಿ, ಅವ್ನು ವಾಲಿಬಾಲ್ ಆಡಕ್ ಹೋಗ್ಬೇಕಂತೆ.
ಏ ಕೊಡಲಿ.
ಅಲ್ಲೋಡು ಅಲ್ಲೋಡು,
ಏ ಕೊಡಲಿ ಲೇ,
ಕೀ ಕೊಡ್ರಿ ಶ್ಯಾಮ್ ಪಾಪ ಅವಂದ. ಇವನ್ ನೋಡಿ, ಅವ್ನ ಗಾಡಿ ಕೀ ಕಳ್ದೋಗೋದೆ ಅಂತ ಹುಡುಕ್ತಿದ್ರೆ ಅವ್ನ ಗಾಡಿ ತೆಳ್ಳಾಡ್ದವನ ಆಟ ಆಡ್ತಾವನತ್ತೆ ಶ್ಯಾಮ. ದಬಾಕ್ತು, ಕೀ ಇಲ್ದಲೆ ಆನ್ ಮಾಡ್ಬಿಟ್ಟೆ ಅವನು. ಓಹ್, ಎಕ್ಸೆಲ್ ಕೀ ತಗೊಂಡೋಗಿ ಎಕ್ಸ್ಪಲ್ಸ್ಗೆ ಹಾಕ್ತಾನಂತೆ ನೋಡಿ ಇವನು. ಆಹಾ ಹಾ ಹಾ, ಇಂಥ ಪ್ರತಿಭೆಗಳು ಇಂಡಿಯಾ ಬಿಟ್ಟು ಹೋಗ್ಬಿಡ್ದು. ಇವನು ನೋಡಿ, ಇಲ್ಲಿಗೆ ಪ್ರಾಣ ಸಂಕಟ ಅಂದ್ರೆ ಬೆಕ್ಕಿಗೆ ಚಲಾಟ ಅನ್ನಂಗೆ ಪಾಪ ಅವ್ನು ಹುಡುಕ್ತಾವನೆ.
Twenty minutes later.
ಓಯ್ ಬಲ ಇಲ್ಲಿ ಲೈ, ಬಲ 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 ಇರು ಇರು, ನಿಮ್ಮ ಮಾಸ್ಟರ್ ಕಳಿಸ್ತೀನಿ ನಾನು. ಓದ್ಕೊಳ್ಳೋದು ಬಿಟ್ಟು ಇಲ್ಲಿ ಅಲ್ಟೆ ಹೊಡಿತಿದ್ಯಾ? ಬಾಯ್ಲಿ ನೀನು, ಬಾಯ್ಲಿ ಬಾಯ್ಲಿ ಮಾಡ್ತೀನಿ. ಬಾ ಬಾ ಬಾ, ಎಲ್ಲ ಮಕನೇ ಕಾಣಿಸ್ತಿಲ್ಲ. ನಿಮ್ಮ ಮಾಸ್ಟರ್ ಕಳಿಸ್ತೀನಿ ಬಾ. ಇಲ್ಲಿ ಊರಲ್ಲಿ ಸುತ್ತಾವನ್ ಇಲ್ಲಿ ಅಂತ. ಹಿಡ್ಕೊ ಹಿಡ್ಕೊ ಅವನ್ನ ಹೇಳ್ತೀನಿ. ಕರಿಯಾ, ಎಷ್ಟೇ ಕ್ಲಾಸ್ಲ ನೀನು? ಒಂದನೇ ಕ್ಲಾಸು, ಒಂದನೇ ಕ್ಲಾಸು. ಏನ್ ಸ್ಮಾರ್ಟ್ ಆಗಿದ್ಯಾ ನೋಡು. ಅಯ್ಯೋ, ಇವನ್ ಇವನ್ ಬಂದ ಅವನು ಚಪ್ರಿಗಾಯ್. ಏ ಚಪ್ರಿ, ಓ ಚಪ್ರಿ, ನೋಡಿ ಚಪ್ರಿಗಾಯ್, ಇವನ್ ನಮ್ಮೂರ್ ಚಪ್ರಿಗಾಯ್.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ತಿಂಡಿ ತರಕ ಅಂಗಡಿ ತಗೋಗಿದೆ ಎಲ್ಲ ಗಾಡಿ ತಗೊಂಡು. ಎಲ್ಲ ತಿಂಡಿ, ಎಲ್ಲ ತಿಂಡಿ ಎಲ್ಲ ಆಯ್ತು. ಗಾಡಿನೇ ಬಿಟ್ಬಿಟ್ಟೋಯ್ತವ್ ನೋಡು. ಬರೋಗ್ ಬರೋಗ್ ನೀನು, ಬರೋಗ್ ನೀನು. ಚಾಪ್ರಿಗಾಯ್ ನೋಡಿ ಗಾಯ್, ಚಾಪ್ರಿಗಾಯ್ ಇವನು. ನಂಬರ್ ಪ್ಲೇಟ್ ಎಲ್ಲ ಗಾಡಿಗೆ
ಸಾಕು ನಮ್ಗೆ.
ನೋಡಿ, ನಂಬರ್ ಹಾಕಳ್ದಂಗ್ ಓಡಾಡಿಸ್ತಾವನೆ ಗಾಡಿನ. ಎಷ್ಟು ವರ್ಷ ಎಲ್ಲ ನಿಂಗೆ? ಹದಿನಾರು ವರ್ಷ ಅಂತೆ ನೋಡಿ. ಗಾಡಿ ನಾಯಿಕ್ ಚೆಚ್ಚಂಗ್ ಚೆಚ್ತಾನೆ ಗಾಡಿನ. ಇದ್ ಬತ್ತಿದು ಫ್ರೆಂಡು ಮೇಲೆ. ಐ ಜುಮಿ,
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಅದಕ್ಕೆ ಯಾಕೋ ಹಂಗ ಅಯ್ಯೋ ಅನ್ಸ್ತಿಯಲ್ಲ. ಇವನ್ ಬಂದ ಇವನು ಕರಿಯಾ. ಇರೋ ನನ್ನ ಮಗನೇ, ನೀನು ಓದ್ಕೊಳ್ಳೋದಲ್ಲ ನೀನು. ಬಾಯ್ಲಿ ನೋಡ ನೋಡ ಹೆಂಗೋಯ್ತದೆ. ಉಯ್, ಬಾಯ್ ಹಾಕ್ಬಿಡಿತ್ಕೊಳು. ಅವತ್ ಸುಮ್ಮನೆ ನಿಂತಿದ್ದೀನಿ, ಹಾಕಿ ಬಿಡೋದು ಭಯ. ಜುಮಿ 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 ಜುಮಿ. ಕೈಯ ಬಾಯ್ ಹಾಕ್ಬಿಡೋದು ಬೇಡ ನೋಡು. ಲೈ